ಇವತ್ತು ನಮ್ಮ ಮನೇಲಿ ನೆಲಕ್ಕೆ ಹಾಸಿದಂಥ ಹಳೆ ಗಾರೆ ತೆಗೆದುಬಿಟ್ಟು ಹೊಸ ಗಾರೆ ಹಾಕೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಹಳೆ ಗಾರೆನ ನನ್ನ ಮಗ ಗಾಡಿ ಓಡಿಸಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದ. ಅವರಿಗೆ ಊಟಕ್ಕಂಥೇಳಿ ಮಧ್ಯಾಹ್ನಕ್ಕೆ ನಾನು ಸೌತೆಕಾಯಿ ಸಾಂಬಾರು ಮಾಡೋಣ ಅಂದ್ಕೊಂಡೆ. ನಾನು ಮೊದಲೇ ಸೌತೆಕಾಯಿ ತೊಳೆದಿಟ್ಕೊಂಡಿದ್ದೆ ಕಟ್ ಮಾಡಿ. ಆಮೇಲೆ ಒಂದು ಕುಕ್ಕರ್ಗೆ ಸೌತೆಕಾಯಿ ಹಾಗೂ ಸ್ವಲ್ಪ ಬೇಳೆ ಹಾಕಿದೆ. ಬೇಳೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೆ ಬೆಲ್ಲ ಹಾಕಿದ್ರೂ ಕೂಡ ತುಂಬ ಟೇಸ್ಟಾಗಿರುತ್ತೆ. ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಹೊಡೆಸ್ಕೊಂಡೆ. ಆಮೇಲೆ ಒಂದು ಬಾಣಲೆಗೆ ಒಂದು ಸಣ್ಣ ಈರುಳ್ಳಿ, ಆಮೇಲೆ ಮೆಣಸು ಹಾಕಿಬಿಟ್ಟು ನೀಟಾಗಿ ಹುರ್ಕೊಂಡೆ. ಆಮೇಲೆ ಅದನ್ನು ಎತ್ತಕ್ಕೊಂಡೆ ಜಾರಿಗೆ.
ಸ್ವಲ್ಪ ಉದ್ದು, ಕರಿಬೇವು, ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿ ಮತ್ತೆ ಫ್ರೈ ಮಾಡಿದೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಅರಿಶಿನ ಪುಡಿ, ಕಾಯಿನ ಕಾಯಿನೂ ಹುರಿದಾಕಿದ್ದೆ, ಹಾಕಿ ಮತ್ತು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಬಂದೆ. ಅಷ್ಟೊತ್ತರೊಳಗೆಲ್ಲ ನಾನು ರೆಡಿ ಮಾಡಿಟ್ಟಿದ್ದು ಫಸ್ಟೇ ಬೇಯಿಸಿಟ್ಟಿರುವಂತಹ ತರಕಾರಿ ತಣ್ಣಗಾಗಿತ್ತು. ಮತ್ತು ಖಾರ ಹಾಕಿಬಿಟ್ಟು ಅದು ಸ್ವಲ್ಪ ಹೊತ್ತು ಕುದಿಯೋ ತನಕ ಬಿಟ್ಟೆ. ಅದು ಕುದಿಬೇಕಾದ್ರೆ ನೊರೆ ಬರುತ್ತೆ, ಅದು ಫುಲ್ ಕ್ಲೀನ್ ಆಗಬೇಕು. ಆವಾಗ ಆಗ ಸಾರು ಕುದ್ದಿರತ್ತೆ. ಅದನ್ನು ನಾನು ಪಕ್ಕಕ್ಕೆ ಇಳಿಸಿಟ್ಟು ಒಂದು ಚಿಕ್ಕ ಪಾತ್ರೆಗೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಮೆಣಸು ಮತ್ತು ಇದು ಬೆಳ್ಳುಳ್ಳಿ ಹಾಕಿ ನೀಟಾಗಿ ಫ್ರೈ, ಅದೊಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದ್ರ ಮೇಲೆ ಈ ಸಾಂಬಾರಿಗೆ ಹಾಕಿಬಿಟ್ರೆ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರತ್ತೆ. ನನಗೆ ಒಗ್ಗರಣೆಗೆ ಕರಿಬೇವು ಹಾಕೋಕೆ ಇಷ್ಟ ಆಗಲ್ಲ, ಅದನ್ನು ಹಾಗೆ ಹಾಕಿದರೆ ತುಂಬ ಟೇಸ್ಟ್, ತುಂಬ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರತ್ತೆ. ಆಮೇಲೆ ಅದು ಇದು ಕೆಲಸ ಮಾಡೋ ಹೊತ್ತಿಗೆ ಒಂದು ಗಂಟೆ ಆಗೋಯ್ತು. ಅಷ್ಟೊತ್ತಿಗೆ ಊಟಕ್ಕೆ ಬಂದರು. ಊಟ ಬಳಸಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಹೊತ್ತಿಗೆಲ್ಲ ನನ್ನ ಮಗಳು ನಾನು ಸ್ಕೂಲಿಗೆ ಹೋಗ್ತೀನಮ್ಮ ಅಂತ ಹೇಳ್ಕೊಂಡು ಅಣ್ಣನ ಬ್ಯಾಗ್ ಹಿಡ್ಕೊಂಡು ಹೋದ್ಲು. ನಾನು ಎಲ್ಲಿ ತನಕ ಹೋಗ್ತಾಳೆ ನೋಡೋಣ ಅಂತ ಅಂದ್ಕೊಂಡು ಅವಳ ಹಿಂದೆನೇ ಹೋದೆ. ಅವಳಿಗೆ ಇವಾಗೇನೋ ಸ್ಕೂಲಿಗೆ ಈಗ ಏನೋ ಅಂಗನವಾಡಿಗೆ ಹೋಗೋ ಇಂಟ್ರೆಸ್ಟ್ ತುಂಬ ಇದೆ. ದೊಡ್ಡ ಆದಮೇಲೆ ಏನು ಮಾಡ್ತಾಳೆ ನೋಡಬೇಕು.
ದೂರ ಮಗಳೇ ಶಾಲೆಗೆ. ಓಹೋ, ಶಾಲೆಗೆ ಹೋಗ್ತೀರಾ? ಬೀಳ್ತೀರಾ? ಹ್ಞೂ, ಅಲ್ಲಿ ಅಂಬೆ ಇದೆ, ಅಂಬೆ ಇದೆ ಬಾ. ಯಾಕೆ?